ವಿಟಮಿನ್ ಬಿ twelve ಒಂದು ಪರಿಚಯ. ವಿಟಮಿನ್ ಬಿ twelve ಒಂದು ಜೀವಸತ್ವವಾಗಿದ್ದು, ಇದು ದೇಹದಲ್ಲಿ ಹಲವಾರು ಮುಖ್ಯವಾದ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ವಿಟಮಿನ್ ಬಿ twelve ಇವು ಕೆಲವು ಪ್ರಮುಖ ಕಾರ್ಯಗಳು. ಒಂದನೇದು, ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ನರಮಂಡಲದ ಕಾರ್ಯನಿರ್ವಹಣೆಯನ್ನು ಕಾಪಾಡುತ್ತದೆ. ಡಿಎನ್ಎ ಉತ್ಪಾದನೆ ಮತ್ತು ದುರಸ್ತಿಗೆ ಸಹಾಯ ಮಾಡುತ್ತದೆ. ಕೊಬ್ಬು ಮತ್ತು ಪ್ರೋಟೀನ್ಗಳ ಚಯಾಪಚಯ ಕ್ರಿಯೆಯಲ್ಲಿ ಭಾಗವಹಿಸುತ್ತದೆ. ನಿಮಗೆ ದಿನಕ್ಕೆ ಎಷ್ಟು ವಿಟಮಿನ್ ಬಿ twelve ಬೇಕು? ನಿಮಗೆ ಬೇಕಾದ ವಿಟಮಿನ್ ಬಿ twelve ಪ್ರಮಾಣ ನಿಮ್ಮ ವಯಸ್ಸು ಮತ್ತು ಲಿಂಗವನ್ನು ಅವಲಂಬಿಸಿರುತ್ತದೆ. ವಯಸ್ಕರಿಗೆ two point four four two point four microgram. ಗರ್ಭಿಣಿ ಮಹಿಳೆಯರಿಗೆ two point C two point six microgram. ಹಾಲುಣಿಸುವ ಮಹಿಳೆಯರಿಗೆ two point eight microgram microgram. ಯಾವ ಆಹಾರಗಳಲ್ಲಿ ವಿಟಮಿನ್ ಬಿ twelve ಇರುತ್ತದೆ? ವಿಟಮಿನ್ ಬಿ twelve ಪ್ರಾಣಿಗಳಿಂದ ಪ್ರಾಣಿಗಳಿಂದ ಉತ್ಪತ್ತಿಯಾಗುವ ಆಹಾರಗಳಲ್ಲಿ ಕಂಡುಬರುತ್ತದೆ. ಕೆಲವು ಉತ್ತಮ ಮೂಲಗಳು ಮಾಂಸ, ಮೀನು, ಮೊಟ್ಟೆಗಳು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು. ವಿಟಮಿನ್ ಬಿ twelve ಇತರ ಪೋಷಕಾಂಶಗಳೊಂದಿಗೆ ಸಂವಹನ ನಡೆಸುತ್ತದೆ. ಹೌದು, ವಿಟಮಿನ್ ಬಿ twelve folic ಆಮ್ಲ ಮತ್ತು ಕಬ್ಬಿಣದೊಂದಿಗೆ ಸಂವಹನ ನಡೆಸುತ್ತದೆ. ಈ ಪೋಷಕಾಂಶಗಳು ಒಟ್ಟಾಗಿ ಕೆಲಸ ಮಾಡುವಾಗ ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ನಾನು ತುಂಬಾ ಕಡಿಮೆ ವಿಟಮಿನ್ ಬಿ twelve ಹೊಂದಿದ್ದರೆ ಏನಾಗುತ್ತದೆ? ವಿಟಮಿನ್ ಬಿ twelve ಕೊರತೆ ಕೆಂಪು ರಕ್ತ ಕಣಗಳ ಕೊರತೆ, ರಕ್ತಹೀನತೆ, ನರಗಳ ಹಾನಿ ಮತ್ತು ಖಿನ್ನತೆಗೆ ಕಾರಣವಾಗಬಹುದು. ನಾನು ಹೆಚ್ಚು ವಿಟಮಿನ್ ಬಿ twelve ಹೊಂದಿದ್ದರೆ ಏನಾಗುತ್ತದೆ? ವಿಟಮಿನ್ ಬಿ twelve toxic ಆಗಿರುವುದಿಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೂ ಯಾವುದೇ ದೊಡ್ಡ ಅಡ್ಡಪರಿಣಾಮಗಳು ಕಂಡುಬಂದಿಲ್ಲ. ವಿಟಮಿನ್ ಬಿ twelve ಕೊರತೆಗೆ ನಾನು ಯಾವಾಗ ಹೆಚ್ಚಿನ ಗಮನ ನೀಡಬೇಕು? ನೀವು ಈ ಕೆಳಗಿನ ಯಾವುದೇ ಲಕ್ಷಣಗಳನ್ನು ಅನುಭವಿಸಿದರೆ ವಿಟಮಿನ್ ಬಿ twelve ಕೊರತೆಗೆ ಪರೀಕ್ಷಿಸಿಕೊಳ್ಳುವುದು ಒಳ್ಳೆಯದು. ದಣಿವು, ಉಸಿರಾಟದ ತೊಂದರೆ, ಚರ್ಮದ ಬಣ್ಣ ಬದಲಾವಣೆ, ನಾಲಿಗೆಯಲ್ಲಿ ನೋವು, ಮರೆವಿನ ಸಮಸ್ಯೆಗಳು.
ಆನ್ಲೈನ್ ಕೋಚಿಂಗ್ಗಾಗಿ ವಾಟ್ಸಪ್ ಮಾಡಿ. ತೂಕ ನಿರ್ವಹಣೆ, ಆರೋಗ್ಯ ಸುಧಾರಣೆ, ಎನರ್ಜಿ ಮತ್ತು ಫಿಟ್ನೆಸ್, ವ್ಯಾಯಾಮಗಳು, ಸರಿಯಾದ ಆಹಾರ ಕ್ರಮ, ಪೌಷ್ಟಿಕಾಂಶದ ಮಾರ್ಗದರ್ಶನ.